ಅಂಜವೇನ ಶಾಲ್ ಜೋಕಲ್ನ. ಓಕೆ, ಕಮಾನ್ ಕಮಾನ್, ಬೇಗ ಬರಡು, ಬೇಗ ಬರ ಒಂದು ದಾದ. ಓಕೆ, ಕಮಾನ್, ಒಂದು. ಓಕೆ, ಏರ್ಪುರ ಪತ್ತೊಂಬತ್ತರ ಬೇಗ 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 ಬೇಗ. ಪತ್ತೊಂಬತ್ತು ನಕ್ಲವರ ಕೈ ದರ್ಬ್ಲೆ ತಗ ಅವರ ದೋಜಲೆ. ಎರಡು ಪುರ ಇಚ್ಚಕ್ಲ ಔಟ್, ಎರಡು ಪುರ ಇಚ್ಚ. ಅಣ್ಣ, ನೀವು ಶಾಲೆಗೆ ಖಾಲಿ ಬೇಚು ಬೆಚ್ಚ ಮಾಡ್ಲಿಕ್ಕೆ ಹೋಗಿದ್ದೆ ಅಂತ ಕಾಣ್ತದೆ. ಓಕೆ, ಇರ್ನ ಟೀಚರ್ ಮಿನಿ ಮೂಲುಲ್ಲೇರೆ ಇಜ್ಜತ ಬದುಕಿರಾರು. ಓಕೆ, ಇಜ್ಜಿಂದ ಅಂಡ ಬಂಗ ಎತ್ತಂಡ. ಓಕೆ, ಪೂರ ಜನ ಕನತಾರ ಯಾನ್ ಅಂಜೇನ ಬಂತೆ ಪೊಂಜೇನ ಒಲ್ಲ ಇಜ್ಜ ಅಂದು ಮೂಲು. ಓಕೆ, ಇಜ್ಜಿ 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 ಇಜ್ಜಿ. ಓಕೆ, ಒಂಜೇನ ಶಾಲ್. Okay, come on. Okay, thank you. ಇಡಿ ಬಲೆ. ನೆಕ್ಸ್ಟ್ ನೆಕ್ಸ್ಟ್ ಐಟಮ್ ದಾದಕ್ಕಿಂಡ. Ready, one two three start. Hair pin, hair pin ಪತ್ತೊಂದು ಬರಡು ರಪ್ಪ ರಪ್ಪ ಸ್ಪೀಡ್ ಬರಡು. Come on, hair pin ready, one two three start. ಬೇಗ ಬರಡು, ಬೇಗ ಬೇಗ ಬತ್ತು ನಾನು. ಹಾಂ, ಓಕೆ, ಒಂದು thank you. Okay, come on, ready. Okay okay, first ಬತ್ ಐನ್ ಜನಕ್ಕ ಒಂಜಿ. Okay okay, thank you thank you thank you thank you thank you. Okay okay, ಯಾವ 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 ಏರ್ಪುರ ಪಿನ್ ಕನಜ್ಜರು ಇಪ್ಪಡು ಬೊಕ್ಕ ಕೊಡ್ತಾರೆ. ಏರ್ನ ಏರ್ನ ಕೈಟ್ ಪಿನ್ ಇಜ್ಜಿ. ಓಕೆ, thank you. ಆಯ್ತಾ, ನೆಕ್ಸ್ಟ್ ನಾವು ಆಡುವ ಇನ್ನೊಂದು. ಓಕೆ, ಕೂತ್ಕೊಳ್ಳಿ ಅಣ್ಣ. ಇರ್ನದ ಅದೇ. ಕಮಾನ್, ಬಲ್ಬ್ಲೆ ಬಲ್ಬ್ಲೆ ಬಲ್ಬ್. ರಡ್ಡ ರಡ್ಡ ಮೂಜಿ ಮೂಜಿ. ಲಾಸ್ಟ್ ನನ್ನ ರಡ್ಡು ಜನ. Ten nine eight eight seven six five. Okay okay okay, done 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 done. Thank you thank you thank you thank you. ನಾನು ಬರ್ಚಿ ನಾನು ಬರ್ಚಿ. Thanks ಆಯ್ತಾ, ಸ್ವಲ್ಪ ಲೇಟ್ ಆಯ್ತು. ಓಕೆ, ಇಡೆ ಬಲೆ ಬಲೆ ಬಲೆ, ಎದುರುಂತ್ಲೆ ಎದುರುಂತ್ಲೆ ಅಮ್ಮ ಈರ್ನ. Okay, the last item is the last. ರಪ್ಪ ನಿಕುಲ್ ಪದ ಬರಡು ಯಾವ ನಾನ ಅಮ್ಮ ಈರ್ಲ ಗೇಮ್ ಗುಂತಲೆ ಬಲೆ ಎಕಡೆ ಬೊಕ್ಕ ಆರೇ ಪದೊಂದು ಬರೊಂದಿಲ್ಲ. Okay, last item. Okay, ಕೊಂಚ ಈರ್ಡ ಮೊಬೈಲ್ ಉಂಟು ಇಜ್ಜತೆ ಈರ ಔಟು ಬೋಲೆ. Okay, last item out out out. Mobile ಇಪ್ಪನ್ನಕ್ಲು out, mobile ಇಪ್ಪನ್ನಕ್ಲು out, mobile ಇತ್ನಕ್ಲು ಮಾತ್ರ. The last item is one two. Okay, mobile ಉಂಟು ಕೊರಿಯರಾ? Okay okay okay, thank you thank you. Last item ಉಂಟ್ಲೆ ಬೊಕ್ಕ ಕೊರ್ಲೆ. ಲಾಸ್ಟ್ ಐಟಮ್ is ಮಂಡ್ಯದೊಂಜಿ ಬೊಲ್ದು ಕುಜಾಲ. ಏರ್ ಫಸ್ಟ್ ಬರ್ತಾರ ಅಕ್ಲು ವಿನ್ನರ್. ಬಲ್ಬ್ಲೆ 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 ಹೆಚ್ಚಿನ ಮಾರ ಇಜ್ಜಿ ಉಂಡು ಅವು ಕಪ್ಪು ಕೂಜಲ್. ಓಕೆ, ಬಲ್ಬ್ಲೆ ಬಲ್ಬ್ಲೆ. ಏರ್ನ ಬಲ್ದು ಕೂಜಲ್ ಬತ್ತನ್ ಬತ್ತನಕ್ಲು ಫಸ್ಟ್ ಬತ್ನಕ್ಲು ವಿನ್ನರ್, ಫಸ್ಟ್ ಬತ್ನಕ್ಲು ವಿನ್ನರ್. ಒಂಜಿ ರಡ್. Okay okay, thank you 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 thank you. ಓ ಯಾವ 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 ಓ ಅಣ್ಣ ಯಾವ ಫಸ್ಟ್ ಬತ್ನ ಎರಡು thanks ಅವಿರೆ ಬೊಕ್ಕ ಲೆಪ್ಪ ಕೊಡರ. ಓಕೆ, ಫಸ್ಟ್ ಬತ್ನ ರಡ್ಡು ಜನ ಬಲೆ ನಿಕ್ಲೆ ರಡ್ಡು ಜನ ಕೊಂಚ ಪ್ರೈಸ್ ಉಂಡು. ಇರ್ನ ಪುದರಿನಿ
ಜೋಕುಲು ಒಯ್ಪುನ ಜೂವ ಇಜ್ಜೆರ್ ಡೈಲಾಗ್.
ಪ್ರಣಮ್.
ಪ್ರಣಮೆ ಬೊಕ್ಕ ಆದ್ಯ ಕೊಂಚ ಜೋರಾಯಿನ ತಾಟಿ ಕೊರ್ಲೆ. Ready, one two three start. Come on. Thank you thank you thank you. ಮದ್ಮಲ್ ಪವಿತ್ರ ಮಕ್ಕಳೇ ರಡ್ಡು ಜನ ಕೊಂಚ ಪ್ರೈಸ್ ಕೊರಡ್ರಪ್ಪ ವಿನ್. ಓಕೆ thank you. ಇರೇ ಬೊಕ್ಕೆ ಕೊಡ್ಪಾವೆ ಕೊಡಂಚಿ. ಓಕೆ
ಬಾಲೆ ಬುಲ್ಪುನ ಬುಲ್ಪಡ್ಚಪ್ಪ.
ಓಕೆ ಮಿತ್ತೆ ಬಲ್ಲೆ ಪವಿತ್ರ ಕೊಂಚ ಮದ್ರ ಬಂದಿಲ್ಲ ನಿಕ್ಲೆ ಕೊಂಚ ಮಾತ್ರ ಕೊಂಚ ಪ್ರಶ್ನೆ ಉಂಡು ನೆತ್ತ ಇಡೇಟ್ ಕೆಲವು ಕಡೆ ಇಟ್ಟು ಪೋಂಡ ಒಂದೇ ಪ್ರಶ್ನೆ ಕೇನ್ವೆ ದಯಕೆಂಡ ಏರಾಂಡಲ ನೆಕ್ ಉತ್ತರ ಪನ್ಪೇರ ತೂಕ ಬಂಡದ ದಾದಾ ಪ್ರಶ್ನೆ ಕೆಂಡ ಮಾತೆರೆಗ.